ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಗುರುವಾರ ವೈಶಾಖ ಹುಣ್ಣಿಮೆ ಮತ್ತು ಕೂರ್ಮ ಜಯಂತಿ ಅಂತಲೂ ಕರೀತಾರೆ. ಹಾಗಾಗಿ ಈ ದಿನ ನಾವು ಕ್ಷೀರ ದೀಪಾರಾಧನೆಯನ್ನು ತುಳಸಿ ಗಿಡದ ಮುಂದೆ ಯಾವ ರೀತಿಯಾಗಿ ಮಾಡ್ಕೊಬೇಕು, ಎಷ್ಟು ಗಂಟೆಗೆ ಮಾಡ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ಕ್ಷೀರ ದೀಪಾರಾಧನೆ ಮಾಡೋದ್ರಿಂದ ವಿಷ್ಣು ಮಹಾಲಕ್ಷ್ಮಿಯ ಅನುಗ್ರಹ ಅನ್ನೋದು ವರ್ಷ ಪೂರ್ತಿಯಾಗಿ ಇರುತ್ತೆ. ಹಾಗಾಗಿ ನಾವು ಯಾವ ಸಮಯದಲ್ಲಿ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ವೈಶಾಖ ಮಾಸ ಅಂದ್ರೇ ಮಹಾವಿಷ್ಣುಗೆ ತುಂಬ ಪ್ರಿಯವಾದ ಮಾಸ ಅಂತಲೇ ಹೇಳ್ಬೋದು. ವಿಷ್ಣುವಿನ ದಶಾವತಾರಗಳು ಅಂದರೆ ಹತ್ತು ಅವತಾರಗಳಲ್ಲಿ ಎರಡನೇ ಅವತಾರವೇ ಕೂರ್ಮ ಅವತಾರ. ಹಾಗಾಗಿ ನಾವು ನಾಳೆ ದಿನ ಕೂರ್ಮ ಜಯಂತಿ ಹಾಗೆಯೇ ವೈಶಾಖ ಹುಣ್ಣಿಮೆಯನ್ನು ನಾವು ನಾಳೆ ದಿನ ಆಚರಣೆ ಮಾಡ್ತಾ ಇದ್ದೀರಿ. ಹಾಗಾಗಿ ಯಾವ ರೀತಿಯಾಗಿ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ದಿನ ಬೆಳಗ್ಗೆನೇ ಬೇಗನೆ ಎದ್ದು ನೀವು ತಲೆ ಸ್ನಾನ ಮಾಡ್ಕೊಬೇಕಾಗತ್ತೆ. ನಂತರ ನೀವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಮುಂದೆ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿ ನೀವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ನೀವು ವಿಷ್ಣು ದೇವರ ಫೋಟೋ ಅಥವಾ ಲಕ್ಷ್ಮೀ ದೇವರ ಫೋಟೋ ಇತ್ತು ಅಂದರೆ ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಕೆಂಪು ಹೂಗಳಿಂದ ಅಲಂಕಾರ ಮಾಡ್ಕೊಬೇಕಾಗತ್ತೆ. ದೇವರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಇನ್ನು ಯಾರೆಲ್ಲ ಅನಾರೋಗ್ಯದ ಸಮಸ್ಯೆಯಿಂದ ತುಂಬಾ ಅನಾರೋಗ್ಯ ಕಾಡ್ತಾ ಇದೆ, ತುಂಬ ಹುಷಾರಿಲ್ಲ ಅನ್ನೋರು ನೀವು ನಾಳೆ ದಿನ ಕೆಂಪು ಹೂಗಳಿಂದ ಅರ್ಚನೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಗುಲಾಬಿ ಹೂವು ಆಗ್ಬೋದು ಅಥವಾ ಕೆಂಪು ದಾಸವಾಳ ಆಗ್ಬೋದು ಅಥವಾ ಕೆಂಪು ಕಣಗ್ಲೆ ಹೂವು, ಯಾವುದಾದ್ರೂ ಹೂವು ಆದರೂ ಪರವಾಗಿಲ್ಲ, ಕೆಂಪು ಹೂಗಳಿಂದ ನೀವು ಅರ್ಚನೆ ಮಾಡೋದ್ರಿಂದ ನಿಮ್ಮ ಅನಾರೋಗ್ಯ ಸಮಸ್ಯೆ ಅನ್ನೋದು ಪರಿಹಾರ ಆಗುತ್ತೆ. ಬಿಳಿ ಹೂಗಳಿಂದ ನೀವು ಅರ್ಚನೆ ಮಾಡೋದ್ರಿಂದ ಲಕ್ಷ್ಮೀ ನಾರಾಯಣರ ಅನುಗ್ರಹ ಅನ್ನೋದು ಸಿಗುತ್ತೆ, ಅಷ್ಟು ಐಶ್ವರ್ಯ ನಿಮ್ಮದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಪ್ರಸಾದವಾಗಿ ನೀವು ಮೊಸರನ್ನು ಹಾಕ್ಬೋದು ಅಥವಾ ಕ್ಷೀರ ಅನ್ನನ ನೀವು ಪ್ರಸಾದವಾಗಿ ಇಡಬೇಕಾಗತ್ತೆ. ಇನ್ನು ನಾವು ಕ್ಷೀರ ದೀಪಾರಾಧನೆ ಯಾವ ರೀತಿಯಾಗಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು ಯಾವ ಟೈಮಲ್ಲಿ ಮಾಡಬೇಕು ಅಂದರೆ, ನೀವು ಬೆಳಗ್ಗೆ ಪೂಜೆ ಮಾಡ್ತೀರಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ, ಆ ಟೈಮಲ್ಲಿ ಕೂಡ ಮಾಡ್ಕೊಬೋದು. ಅಕಸ್ಮಾತ್ ಬೆಳಗ್ಗೆ ಆಗಲಿಲ್ಲ ಅಂದರೆ ನೀವು ಗೋಧೂಳಿ ಸಮಯದಲ್ಲಿ ಕೂಡ ಮಾಡ್ಕೊಬೋದು. ಸಾಯಂಕಾಲ ದೀಪ ಹಚ್ತಿರಲ್ಲ ಆ ಸಮಯದಲ್ಲಿ ಕೂಡ ಮಾಡ್ಕೊಬೋದು. ನೀವು ದೇವ್ರ ಮನೇಲಿ ವಿಷ್ಣು ದೇವರು ಮತ್ತು ಮಹಾಲಕ್ಷ್ಮಿ ಫೋಟೋ ಮುಂದೆನೂ ಕೂಡ ಮಾಡ್ಕೊಬೋದು, ಇಲ್ಲ ಅಂದರೆ ತುಳಸಿ ಗಿಡದ ಹತ್ರ ಕೂಡ ಮಾಡ್ಕೊಬೋದು. ಆದಷ್ಟು ತುಳಸಿ ಗಿಡದ ಹತ್ರ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ತುಳಸಿ ಗಿಡದಲ್ಲಿ ವಿಷ್ಣು ವಾಸವಾಗಿರ್ತಾನೆ. ಹಾಗಾಗಿ ತುಳಸಿ ಗಿಡದ ಮುಂದೆ ನೀವು ಮಾಡ್ಕೊಳ್ಳಿ. ಮನೇಲಿ ಏನಾದರೂ ವಿಷ್ಣು ಫೋಟೋ ಇತ್ತು ಅಂದರೆ ವಿಷ್ಣು ಫೋಟೋ ಮುಂದೆ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ತುಳಸಿ ಗಿಡದ ಮುಂದೆ ಮಾಡ್ಕೊಬೇಕಾಗತ್ತೆ. ಏನೆಲ್ಲ ಬೇಕು ವಸ್ತುಗಳು ಅನ್ನೋದಾದರೆ ಹಸಿ ಹಾಲು ಬೇಕಾಗತ್ತೆ. ಕಾಯಿಸಿರೋ ಹಾಲು ತೊಗೊಂಬೇಡಿ, ಹಸಿ ಹಾಲು ಬೇಕಾಗತ್ತೆ. ಹಾಗೆಯೇ ಇದಕ್ಕೆ ಒಂದು ಅಡಿಕೆ ತಟ್ಟೆ ಅಥವಾ ಸ್ಟೀಲ್ ತಟ್ಟೆ ಆದರೂ ಪರವಾಗಿಲ್ಲ, ಅದನ್ನು ಕೂಡ ತೊಗೊಬೋದು. ನಾನಿಲ್ಲಿ ಅಡಿಕೆ ತಟ್ಟೆ ತೋರಿಸ್ತಾ ಇದ್ದೀನಿ. ಅದರ ಮೇಲೆ ವೀಳ್ಯದೆಲೆ ಅಂದರೆ ಮೂರು ವೀಳ್ಯದೆಲೆನ ನಾನು ಆ ಏನು ಅಡಿಕೆ ತಟ್ಟೆ ಇದ್ದಿಲ್ಲ ಅದರಲ್ಲಿ ಇಟ್ಕೊಂಡು ಅದರ ಮೇಲೆ ಅಕ್ಕಿಯನ್ನು ಹಾಕಿದ್ದೀನಿ. ಅಕ್ಕಿಗೂ ಸ್ವಲ್ಪ ನಾನು ಅರಿಶಿನ ಕುಂಕುಮವನ್ನು ಹಾಕಿ ಸುತ್ತೂ ಕೂಡ ಅರಿಶಿನ ಕುಂಕುಮನ ನಾನು ಅಡಿಕೆ ತಟ್ಟೆಗೂ ಕೂಡ ಇಟ್ಕೊಂಡಿದ್ದೀನಿ. ಇನ್ನು ಮಧ್ಯದಲ್ಲಿ ಓಂ ಅಂತ ನೀವು ರಿಂಗ್ ಫಿಂಗರಿಂದ ಓಂ ಅಂತ ಬರೀಬೇಕಾಗತ್ತೆ. ನಂತರ ನೀವು ಓಂ ಅಂತ ಬರೆದು ಏನು ಈ ಗಾಜಿನ ಬೌಲಲ್ಲಿ ನೀವು ಹಸಿ ಹಾಲನ್ನು ಹಾಕಿರ್ತೀರಲ್ಲ, ಆ ಹಸಿ ಹಾಲನ್ನು ನೀವು ಆ ಏನು ಅಕ್ಕಿ ಇರುತ್ತಲ್ಲ, ಅಕ್ಕಿ ಮೇಲೆ ನೀವು ಅದನ್ನು ಇಡಬೇಕಾಗತ್ತೆ. ಸ್ವಲ್ಪ ಜಾಸ್ತಿನೇ ನೀವು ಎಣ್ಣೆ ಹಾಕಬೇಕಾಗತ್ತೆ. ಇದಕ್ಕೆ ತುಪ್ಪ ಕೂಡ ಹಾಕ್ಬೋದು, ಇಲ್ಲ ಅಂತಂದರೆ ಎಣ್ಣೆ ಹಾಕ್ಬೋದು. ಯಾಕೆಂದರೆ ಹಾಲಿನಲ್ಲಿ ದೀಪ ಹಾಗೆ ಹುರಿಯಲ್ಲ, ಹಾಗಾಗಿ ನೀವು ಇದಕ್ಕೆ ಎಣ್ಣೆಯನ್ನು ಸ್ವಲ್ಪ ಜಾಸ್ತಿ ಎಣ್ಣೆಯನ್ನು ಹಾಕಬೇಕಾಗತ್ತೆ. ಆಗ ಜಾಸ್ತಿ ಹೊತ್ತು ಹುರಿಯುತ್ತೆ. ಸ್ವಲ್ಪ ಎಣ್ಣೆ ಹಾಕಿದ್ರೆ ಸ್ವಲ್ಪ ಹೊತ್ತಿಗೆ ನಿಮಗೆ ಆಫ್ ಆಗಿಬಿಡುತ್ತೆ ದೀಪ. ಹಾಗಾಗಿ ನೀವು ಜಾಸ್ತಿ ಎಣ್ಣೆಯನ್ನು ಹಾಕಬೇಕಾಗತ್ತೆ. ಗಾಜಿನ ಬೌಲ್ ತೊಗೊಂಡಿದ್ರಿ ನೀವು ಗಾಜಿನ ಬೌಲ್ ಆದರೂ ತೊಗೊಬೋದು, ಇಲ್ಲ ಅಂದರೆ ಸ್ಟೀಲು ಅಥವಾ ಮಡಕೆದು ಇಟ್ಟರೂ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಬತ್ತಿ ಅಂತ ಬಂದರೆ ಈ ಥರ ನಿಮಗೆ ರೆಡಿಮೇಡು ನೀವು ಫ್ಲೋಟಿಂಗ್ ದೀಪ ಅಂತ ಬರುತ್ತೆ, ಇದನ್ನು ಕೂಡ ತೊಗೊಬೋದು. ಇಲ್ಲ ನಾನು ಇದನ್ನು ತೊಗೊಳಕ್ಕಾಗಲಿಲ್ಲ, ಅಂಗಡಿಗೆ ಹೋಗೋಕ್ಕಾಗಲಿಲ್ಲ ಅಂದರೆ ಇದೀಗ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಇಲ್ಲ ಪೂಜಾ ಶಾಪುಗಳಲ್ಲೂ ಕೂಡ ಇದು ಫ್ಲೋಟಿಂಗ್ ದೀಪ ಅಂದರೆ ಸಿಗ್ತಾ ಇದೆ. ಈ ಥರದ್ದಿರುತ್ತೆ, ಇದನ್ನು ಕೂಡ ನಾವು ಹಚ್ಬೋದು. ಅಕಸ್ಮಾತು ನಾವು ಅಂಗಡಿಗೆ ಹೋಗೋಕ್ಕಾಗಲಿಲ್ಲ, ಮನೇಲಿ ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋದಾದರೆ ವೀಳ್ಯದೆಲೆನ ನೀವು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದರಲ್ಲಿ ಮಧ್ಯದಲ್ಲಿ ಹೋಲ್ ಮಾಡಿ ನೀವು ಒಂದು ಬತ್ತಿ ಇರುತ್ತಲ್ವ, ದೀಪಕ್ಕೆ ಬತ್ತಿ ಹಾಕ್ತಿಲ್ಲ, ಆ ಬತ್ತಿಯನ್ನೇ ನಾವು ಇದರಲ್ಲಿ ಇಟ್ಟು ನೀವು ಹೂಬತ್ತಿ ಥರ ಮಾಡಿ ಇದರಲ್ಲಿ ಇಟ್ಟು ನಾವು ಇದನ್ನು ಕೂಡ ದೀಪವಾಗಿ ಹಚ್ಬೋದು. ಎರಡೂ ಥರ ತೋರಿಸ್ತಾ ಇದ್ದೀನಿ, ನಿಮಗೆ ಯಾವ್ದು ಆಗುತ್ತೋ ಅದು ಮನೇಲಿತ್ತು ಅಂದರೆ ಫ್ಲೋಟಿಂಗ್ ದೀಪ ಹಚ್ಚಿ, ಇಲ್ಲ ಅಂತಂದರೆ ವೀಳ್ಯದೆಲೆಯಿಂದಲೇ ಈ ರೀತಿಯಾಗಿ ಮಾಡಿ ದೀಪ ಕೂಡ ಹಚ್ಬೋದು. ಅಕ್ಕಿ ಮೇಲೆ ನಾವು ಓಂ ಅಂತ ಬರೆದು ಏನು ರೆಡಿ ಮಾಡಿ ಇಟ್ಕೊಂಡಿರ್ತಿರಲ್ಲ ಅದ್ರ ಮೇಲೆ ಈ ಗಾಜಿನ ಬೌಲು ಅಂದರೆ ಹಸಿ ಹಾಲು ಇರುವಂಥ ಗಾಜಿನ ಬೌಲನ್ನು ಅದರ ಮೇಲೆ ಇಟ್ಟು ನಾವು ಅದಕ್ಕೆ ಸುತ್ತಲೂ ನಾವು ಕೆಂಪು ಹೂಗಳು ಮತ್ತು ಯೆಲ್ಲೋ ಕಲರ್ ಹೂಗಳಿಂದ ನಾವು ಅಲಂಕಾರ ಮಾಡ್ಕೊಬೇಕಾಗತ್ತೆ. ನಿಮ್ಮ ಮನೇಲಿ ಯಾವ ಹೂಗಳಿರುತ್ತೆ ನೋಡಿ, ಅದರಿಂದನೇ ನೀವು ಅಲಂಕಾರ ಮಾಡ್ಕೊಳ್ಳಿ. ಇನ್ನು ಆ ಗಾಜಿನ ಬೌಲ್ಗೂ ಕೂಡ ಅರಿಶಿನ ಕುಂಕುಮವನ್ನು ನಾವು ಇಡಬೇಕಾಗತ್ತೆ. ನಂತರ ನಾವು ಅದನ್ನು ತುಳಸಿ ಗಿಡದ ಮುಂದೆ ಇಟ್ಟು ನಾವು ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ತುಳಸಿ ಗಿಡದ ಮುಂದೆನೂ ನಾವು ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ಅಲ್ಲಿ ರಂಗೋಲಿಯನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಕುಬೇರ ರಂಗೋಲಿಯನ್ನು ಬಿಡಬೇಕಾಗತ್ತೆ. ಸುತ್ತು ನಾನಿಲ್ಲಿ ಅರಿಶಿನ ಹಚ್ಕೊಂಡು ಇದು ತುಳಸಿ ಗಿಡದ ಮುಂದೆ ಇದು ಇದನ್ನು ನಾನು ಈ ರೀತಿಯಾಗಿ ಅರಿಶಿನ ಎಲ್ಲ ಹಚ್ಕೊಂಡು ಅದರ ಮೇಲೆ ಅಕ್ಕಿ ಹಿಟ್ಟಿಂದ ಆದರೂ ಪರವಾಗಿಲ್ಲ ಅಥವಾ ರಂಗೋಲಿ ಹಿಟ್ಟಂದ್ರೂ ಪರವಾಗಿಲ್ಲ, ನೀವು ಕುಬೇರ ರಂಗೋಲಿಯನ್ನು ಹಾಕಬೇಕಾಗತ್ತೆ. ನಂತರ ನೀವು ಆ ಏನು ತಟ್ಟೆ ರೆಡಿ ಮಾಡ್ಕೊಂಡಿದ್ರಲ್ಲ ದೀಪ ಹಚ್ಚೋಕ್ಕೆ, ಅದನ್ನು ತೊಗೊಂಬಂದು ಈ ತುಳಸಿ ಗಿಡದ ಮುಂದೆ ನೀವು ಆ ರಂಗೋಲಿ ಮೇಲೆ ಇಡಬೇಕಾಗತ್ತೆ. ನಾನಿಲ್ಲಿ ಎರಡೂ ದೀಪವನ್ನು ಹಚ್ಚಿ ತೋರಿಸ್ತೀನಿ. ಇದರಲ್ಲಿ ಎರಡೂ ದೀಪ ಹಚ್ಚಬೇಕು ಅಂತ ಇಲ್ಲ, ನೀವು ಒಂದು ದೀಪ ಹಚ್ಚಿದ್ರೆ ಸಾಕು ನೀವು. ಯಾಕೆಂದರೆ ನೀವು ಆ ಫ್ಲೋಟಿಂಗ್ ದೀಪ ಆದರೂ ಹಚ್ಬೋದು, ಇಲ್ಲ ಅಂದರೆ ವೀಳ್ಯದೆಲೆಯಿಂದ ಮಾಡಿದ ದೀಪವನ್ನು ಕೂಡ ಹಚ್ಬೋದು. ನಿಮಗೆ ಯಾವುದಿರುತ್ತೋ ಮನೇಲಿ ಅದನ್ನು ಹಚ್ಬೋದು. ಇನ್ನು ದೀಪವನ್ನು ಕೂಡ ನಾವು ಏಕಾರತೆಯಿಂದ ದೀಪವನ್ನು ಹಚ್ಚಿ ನಾವು ಅಲ್ಲೇ ಕೂತ್ಕೊಂಡು ಒಂದು ಮಣೆ ಅಥವಾ ಚಾಪೆ ಮೇಲೆ ಕೂತ್ಕೊಂಡು ಈ ಮಂತ್ರವನ್ನು ನೀವು ಹನ್ನೊಂದು ಸಾರಿ ಹೇಳ್ಬೇಕಾಗತ್ತೆ. ಆ ಮಂತ್ರ ಯಾವುದು ಅನ್ನೋದಾದರೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ನೀವು ಹನ್ನೊಂದು ಸಾರಿ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಇನ್ನು ಇನ್ನೊಂದು ಮಂತ್ರ ಯಾವುದು ಅನ್ನೋದಾದರೆ ಓಂ ಕೋಂ ಕೂರ್ಮಾಯ ನಮಃ, ಓಂ ಕುಂ ಕೂರ್ಮಾಯ ನಮಃ, ಓಂ ಕುಂ ಕೂರ್ಮಾಯ ನಮಃ ಅಂತ ಈ ಮಂತ್ರವನ್ನು ಕೂಡ ನೀವು ಹನ್ನೊಂದು ಸಾರಿ ಹೇಳ್ಬೇಕಾಗತ್ತೆ. ಇನ್ನು ಹನ್ನೊಂದು ಸಾರಿ ಹೇಳಿ ನೀವು ತುಳಸಿ ದಳಗಳಿಂದ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಯಾವುದೇ ಕಾರಣಕ್ಕೂ ನಾಳೆ ತುಳಸಿ ಗಿಡದಲ್ಲಿ ತುಳಸಿಯನ್ನು ಕೀಳಕ್ಕೆ ಹೋಗಬೇಡಿ. ಇವತ್ತು ನೀವು ಬೇರೆ ಅಂದರೆ ಹೂವು ಕಟ್ಟೋ ಇದರಿಂದ ತೊಗೊಂಬಂದು ಇಟ್ಕೊಂಡು ನಾಳೆ ದಿನ ನೀವು ತುಳಸಿಯಿಂದ ಅಂದರೆ ಕೊಂಡ್ಕೊಂಬಂದು ಇಟ್ಕೊಂಡು ನಾಳೆ ತುಳಸಿ ದಳಗಳಿಂದ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ವಿಷ್ಣು ದೇವರಿಗೆ ತುಳಸಿ ದಳ ಅಂತಂದರೆ ತುಂಬ ಪ್ರೀತಿ. ಹಾಗಾಗಿ ವಿಷ್ಣು ದೇವರಿಗೆ ತುಳಸಿ ದಳಗಳಿಂದ ಪೂಜೆ ಮಾಡಿ. ಹಾಗೆಯೇ ನೀವು ನಾಳೆ ದಿನ ಆಮೆ, ನಿಮ್ಮ ಮನೇಲಿ ಏನಾದರೂ ಆಮೆ ಇತ್ತು ಅಂತಂದರೆ ಆಮೆಯನ್ನು ನೀವು ಕ್ಲೀನ್ ಮಾಡಿಕೊಂಡು ಆಮೆಗೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಥವಾ ನಿಮಗೆ ಆಮೆ ತರಕ್ಕಾಗತ್ತೆ ಅಂದರೆ ನಾಳೆ ದಿನ ನೀವು ಒಂದು ಆಮೆಯನ್ನು ಬೆಳ್ಳಿದಾಗಲಿ ಅಥವಾ ನೀವು ಹಿತ್ತಾಳೆ, ತಾಮ್ರ ಈ ಥರದ್ದೆಲ್ಲ ಎಲ್ಲ ಆಮೆ ಸಿಗ್ತಾ ಇದೆ. ಆದಷ್ಟು ನೀವು ನಾಳೆ ಏನಾದರೂ ನಿಮ್ಮ ಮನೇಲಿ ಆಮೆ ಇರಲಿಲ್ಲ ಅಂದರೆ ನಾಳೆ ದಿನ ಕೂರ್ಮ ಜಯಂತಿ ದಿನ ನೀವು ಆಮೆಯನ್ನು ತೊಗೊಂಬಂದು ನೀವು ಮನೇಲಿಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಇದೆ ಅಂದರೆ ಅದಕ್ಕೆ ಪೂಜೆ ಮಾಡಿ. ಅಕಸ್ಮಾತ್ ಮನೇಲಿ ಇರಲಿಲ್ಲ ಅಂದರೆ ಒಂದು ಪುಟ್ಟದಾದರೂ ಪರವಾಗಿಲ್ಲ, ತೊಗೊಂಬಂದು ಮನೇಲಿಟ್ಟು ನೀವು ಪೂಜೆ ಮಾಡಿದ್ರೆ ವಿಷ್ಣು ಮಹಾಲಕ್ಷ್ಮಿಯ ಅನುಗ್ರಹ ಅನ್ನೋದು ಸಿಗ್ತಾ ಹೋಗುತ್ತೆ. ದೀಪ ಹಚ್ಚಿದಾದಮೇಲೆ ಮತ್ತೆ ಏನು ಮಾಡಬೇಕು ಈ ದೀಪನ ಅನ್ನೋದಾದರೆ, ನೆಕ್ಸ್ಟ್ ಡೇ ಈಗ ನಾಳೆ ದೀಪ ಹಚ್ತೀರಾ, ನಾಳೆ ಸಾಯಂಕಾಲ ಆಗಲಿ ಬೆಳಗ್ಗೆ ಆಗಲಿ ದೀಪ ಹಚ್ಚಿದ್ರೆ ನೀವು ಅಲ್ಲೇ ತುಳಸಿ ಗಿಡದ ಮುಂದೆನೇ ಬಿಟ್ಬಿಡಿ. ನೀವು ನಾಡುದ್ದ ಅಂದರೆ ಶುಕ್ರವಾರದ ದಿನ ಅದು ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಹೂವು ಹಾಕ್ಬೋದು, ಹಾಗೆಯೇ ಹಾಲು ಹಾಕ್ಬೋದು, ಮತ್ತು ಹಾಗೆಯೇ ಆ ದೀಪ ನಾವು ಏನು ಬತ್ತಿ ಹಾಕಿದ್ದೀರಲ್ಲ ಅದು ಹಾಕ್ಬೋದು. ಯಾರು ದುಳಿ ತುಳಿದೇ ಇರೋಂಥ ಜಾಗದಲ್ಲಿ ಅದನ್ನು ಹಾಕಿಬಿಡಿ. ಹಾಗೆಯೇ ಅಕ್ಕಿಗೆ ಯಾವುದಾದ್ರೂ ಪಕ್ಷಿಗಳು ಬಂತು ಅಂದರೆ ಪಕ್ಷಿಗಳಿಗೆ ಆ ಅಕ್ಕಿ ಹಾಕಿಬಿಡಿ. ಆ ಈ ವೀಳ್ಯದೆಲೆ ಎಲ್ಲ ನೀವು ಗಿಡಕ್ಕೆ ಹಾಕ್ಬೋದು, ಇನ್ನು ತಟ್ಟೆ ಹಾಕ್ಬೋದು. ಅಥವಾ ನೀವು ಅಡುಗೆ ತಟ್ಟೆ ಪರವಾಗಿಲ್ಲ ಅಂದರೆ ಆ ಅಡುಗೆ ಅಡುಗೆ ತಟ್ಟೆ ಸಮೇತವಾಗಿ ನೀವು ಅಲ್ಲಿ ಪಕ್ಷಿಗಳಿಗೆ ಆಹಾರವಾಗಿ ಇಡ್ಬೋದು ಅಕ್ಕಿನ. ಅಕಸ್ಮಾತು ನೀವು ಸ್ಟೀಲ್ ತಟ್ಟೆ ಇಟ್ಟಿದ್ರಿಂದ ಸ್ಟೀಲ್ ತಟ್ಟೆ ಮತ್ತು ಗಾಜಿನ ಬೌಲ್ ಹಾಕ್ಬೋದು, ಅಥವಾ ಯಾವುದಾದ್ರೂ ನೀವು ಸ್ಟೀಲ್ ಬೌಲ್ ಇಟ್ಟಿದ್ರು ಅದನ್ನು ನೀವು ಮನೆಗೆ ವಾಪಸ್ ತೊಗೊಂಬರ್ಬೋದು. ಈ ರೀತಿಯಾಗಿ ನೀವು ನಾಡ್ದ ಬೆಳಗ್ಗೆ ಇದನ್ನು ಮಾಡಬೇಕಾಗತ್ತೆ. ಹಾಗಾದರೆ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ನಾಳೆ ಯಾರು ಮಿಸ್ ಮಾಡ್ಕೊಬೇಡಿ, ಎಲ್ಲರೂ ಕ್ಷೀರ ದೀಪಾರಾಧನೆಯನ್ನು ಮಾಡಿ ವಿಷ್ಣು ಮಹಾಲಕ್ಷ್ಮಿಯ ಅನುಗ್ರಹ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ thank you.